ಬೆಂಗಳೂರಿನ ಕೋರಮಂಗಲದ ನೆಕ್ಸಸ್ ಮಾಲ್ನಲ್ಲಿ 100ನೇ ಮಳಿಗೆ ಉದ್ಘಾಟಿಸಿದ ಬಾಲಿವುಡ್ ನಟಿ ನುಸ್ರತ್ ಭರೂಚಾ. ಭಾರತದ ಪ್ರಮುಖ ಫ್ಯಾಷನ್ ಮತ್ತು ಬೆಳ್ಳಿ ಆಭರಣ ಬ್ರ್ಯಾಂಡ್ ಆಗಿರುವ ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿ ಭಾರತದಲ್ಲಿ 100 ಮಳಿಗೆಗಳನ್ನು ಹೊಂದುವ ಮೂಲಕ ಮಹತ್ತರ ಸಾಧನೆ ಮಾಡಿದೆ. ಸಂಸ್ಥೆಯ 100ನೇ ಮಳಿಗೆಯು ಬೆಂಗಳೂರಿನ ಕೋರಮಂಗಲದ ನೆಕ್ಸಸ್ ಮಾಲ್ನಲ್ಲಿ ಆರಂಭಗೊಂಡಿದ್ದು, ಈ ಮಳಿಗೆಯನ್ನು ಬಾಲಿವುಡ್ ನಟಿ ನುಸ್ರತ್ ಭರೂಚಾ ಅವರು ಉದ್ಘಾಟಿಸಿದರು. ಸುಮಾರು ಎರಡು ದಶಕದ ಪರಂಪರೆ ಹೊಂದಿರುವ ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿ ಈ ಆರ್ಥಿಕ ವರ್ಷದ ಅಂತ್ಯದ ವೇಳೆಗೆ 150 ಮಳಿಗೆಗಳನ್ನು ತೆರೆಯುವ ಗುರಿಯನ್ನು ಹೊಂದಿದೆ. ತನ್ನ ಉತ್ಪನ್ನಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವ ಉದ್ದೇಶದಿಂದ ಕಂಪನಿಯು ಹೊಸ ಸಂಗ್ರಹಗಳನ್ನು ಪರಿಚಯಿಸಲು ಯೋಜನೆ ರೂಪಿಸಿದೆ ಮತ್ತು ಪ್ಲೇಟಿಂಗ್ ತಂತ್ರಜ್ಞಾನದ ಮೂಲಕ ಉತ್ಪನ್ನದ ಗುಣಮಟ್ಟವನ್ನು ಹೆಚ್ಚಿಸುವ ಕ್ರಮ ಕೈಗೊಂಡಿದೆ. ವಿಶೇಷವಾಗಿ ತನ್ನ ಹೊಸ ಎಲಿವೇಟೆಡ್ ಎವರಿಡೇ ಶ್ರೇಣಿಯನ್ನು ಮತ್ತಷ್ಟು ವಿಸ್ತಾರಗೊಳಿಸಲು ಯೋಜಿಸಿದೆ. ದೀರ್ಘ ಪ್ರಯಾಣದಲ್ಲಿ ದೊಡ್ಡದಾಗಿ ಉಪಸ್ಥಿತಿ ವಿಸ್ತರಿಸಿಕೊಳ್ಳಲು ಆಲೋಚಿಸಿರುವ ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿ ಸಂಸ್ಥೆಯು ಮುಂದಿನ 3 ವರ್ಷಗಳಲ್ಲಿ ದೇಶಾದ್ಯಂತ 300 ಮಳಿಗೆಗಳನ್ನು ತಲುಪುವ ಗುರಿಯನ್ನು ಇಟ್ಟುಕೊಂಡಿದೆ. ದೇಶದ ಪ್ರತಿಯೊಂದು ಮೂಲೆಗೂ ಕೈಗೆಟುಕುವ ದರದ ಮತ್ತು ವಿಶಿಷ್ಟ ಫ್ಯಾಷನ್ ಆಭರಣಗಳನ್ನು ತಲುಪಿಸುವ ಉದ್ದೇಶ ಹೊಂದಿದೆ. 100ನೇ ಮಳಿಗೆ ಉದ್ಘಾಟನೆ ಸಂದರ್ಭದಲ್ಲಿ ಮಾತನಾಡಿದ ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿಯ ಸಂಸ್ಥಾಪಕ ಮನೀಶ್ ಗುಲೇಚಾ ಅವರು, 100 ಮಳಿಗೆ ಉದ್ಘಾಟನೆಗೊಳ್ಳುತ್ತಿರುವುದು ಈ ಸಂದರ್ಭವು ನಮಗೆ ಬಹಳ ಹೆಮ್ಮೆ ಮತ್ತು ಭಾವನಾತ್ಮಕ ಕ್ಷಣವಾಗಿದೆ. 2006ರಲ್ಲಿ ಸಣ್ಣದಾಗಿ ಪ್ರಾರಂಭವಾದ ಈ ಸಂಸ್ಥೆ ಇಂದು ಭಾರತದಾದ್ಯಂತ ಇರುವ ಆಧುನಿಕ ಭಾರತೀಯ ಮಹಿಳೆಯರ ಇಷ್ಟದ ಬ್ರ್ಯಾಂಡ್ ಆಗಿ ಬೆಳೆದಿದೆ. ಈ ಸಾಧನೆಯು ನಮ್ಮ ಗ್ರಾಹಕರು ನಮ್ಮ ಮೇಲೆ ಇಟ್ಟಿರುವ ವಿಶ್ವಾಸ ಮತ್ತು ನಮ್ಮ ತಂಡದ ಶ್ರದ್ಧೆಯಿಂದ ಮಾತ್ರ ಸಾಧ್ಯವಾಗಿದೆ. ನಾವು ಅಂಗಡಿಯಲ್ಲಾಗಲಿ ಅಥವಾ ಆನ್ಲೈನ್ನಲ್ಲಾಗಲಿ ಸೊಗಸಾದ ವಿನ್ಯಾಸಗಳುಳ್ಳ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ನೀಡಲು ಬದ್ಧರಾಗಿದ್ದೇವೆ ಎಂದು ಹೇಳಿದರು. ನಟಿ ನುಸ್ರತ್ ಭರೂಚಾ ಅವರು, ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿಯಲ್ಲಿ ಸಂಭ್ರಮಾಚರಣೆ ಮತ್ತು ದೈನಂದಿನ ಬಳಕೆ ಎಲ್ಲಕ್ಕೂ ಸೂಕ್ತವಾಗುವ ಆಭರಣಗಳಿವೆ. 100ನೇ ಮಳಿಗೆ ಉದ್ಘಾಟನೆ ಈ ಸಂದರ್ಭದಲ್ಲಿ ಈ ಸಂಸ್ಥೆಯ ಜೊತೆ ಇರುವುದು ನನಗೆ ಸಂತಸ ತಂದಿದೆ ಎಂದು ಹೇಳಿದರು. 2006ರಲ್ಲಿ ಆರಂಭಗೊಂಡ ಕುಶಾಲ್ಸ್ ಫ್ಯಾಷನ್ ಜ್ಯುವೆಲರಿ 38 ನಗರಗಳಲ್ಲಿ 100 ಮಳಿಗೆಗಳನ್ನು ಹೊಂದಿದ್ದು, ದೇಶಾದ್ಯಂತ ಅತ್ಯುತ್ತಮ ಉಪಸ್ಥಿತಿಯನ್ನು ಹೊಂದಿದೆ. ಈ ಸಂಸ್ಥೆಯು ಸೊಗಸಾಗಿ ಮತ್ತು ಎಚ್ಚರಿಕೆಯಿಂದ ರೂಪಿಸಲಾದ 10,000ಕ್ಕೂ ಹೆಚ್ಚು ವಿನ್ಯಾಸಗಳನ್ನು ಒಳಗೊಂಡಿದ್ದು, ಇದರಲ್ಲಿ ಆಂಟಿಕ್, ಕುಂದನ್, ಜಿರ್ಕಾನ್, ಟೆಂಪಲ್ ಜ್ಯುವೆಲರಿ ಮತ್ತು 92.5 BIS hallmark ಮಾಡಲಾದ ಸ್ಟರ್ಲಿಂಗ್ ಬೆಳ್ಳಿಯ ಆಭರಣಗಳು ಸೇರಿವೆ. ಈ ಉತ್ಪನ್ನಗಳು ಉತ್ತಮ ಮತ್ತು ಪ್ರೀಮಿಯಂ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿವೆ. ಈ ಶ್ರೇಣಿಯಲ್ಲಿ ನೆಕ್ಲೆಸ್ಗಳು, ಕಿವಿಯೋಲೆಗಳು, ಚೋಕರ್ಗಳು, ಉಂಗುರಗಳು, ಕಂಕಣಗಳು, ಬ್ರೋಚ್ಗಳು ಸೇರಿದಂತೆ ವಿವಿಧ ಭಾಗಗಳ ಆಭರಣಗಳು ಸೇರಿವೆ. ಸಂಭ್ರಮಾಚರಣೆ, ವಿವಾಹ, ಕಚೇರಿ ಬಳಕೆ ಮತ್ತು ದೈನಂದಿನ ಬಳಕೆ, ಹೀಗೆ ಎಲ್ಲ ಸಂದರ್ಭಗಳಲ್ಲೂ ಬಳಸಬಲ್ಲ ಉತ್ಪನ್ನಗಳು ಇಲ್ಲಿ ಲಭ್ಯವಿದೆ.
आपका स्वागत करते हैं और हमारे ये कुशल्स की टीम जो है पांच, उनसे मैं यही कहना चाहता हूँ कि जो ये 100 स्टोर पहुँचे हैं, तो एक मल्टी फ्लोर की जो बिल्डिंग होती है, उसमें आपने पहला फ्लोर क्लाइंब किया है। Many more to climb. अभी बहुत सारे फ्लोर क्लाइंब करने बाकी है। इस विजन को कभी भी दिल से हटाना नहीं और उसके लिए तीन चीज़ है सबसे बड़ी। सबसे पहले आपकी टीम, वो टीम खुश रहेगी, आप आगे बढ़ते जाओगे। सेकंड है आपके वैल्यूएबल कस्टमर, वो आपके दुकान में आए और जाए, उसके बाद में वो कायम स्माइल रहे, वो ध्यान रखें।
Jewelry has to be wearable and wearable on different occasions every day for multiple reasons. Something which I can utilize more is something that I would pick up. मेरे को एक चीज़ से बहुत पहले से प्यार था, रिंग्स। मैं एक्चुअली जब कॉलेज में थी तो बहुत सारी रिंग्स पहनती थी, पांचों उंगली में पांचों रिंग्स पहनती थी, पता नहीं क्यों। So I've always been a fan of rings because you can wear them as many times as you want. So yeah, I think for me that is jewelry.
Also, you can sit down now. Thank you. What do you think? How is the collection?
No, I picked up this particular neck piece, and it was a very easy pick because it's very contemporary, yet it has diamonds, it has a sparkle of
That has brought us to 100 stores. And I truly believe true love takes time but grows stronger. And the love of our customers has brought us here.
Well, that's absolutely beautiful. So may I ask you?
And we are happy, we are part of this tradition. So our first store started in Bangalore, and we are opening our 100th store into, that's something very important. And our roots are in Bangalore, so we are very proud about it. One more small story about it is about this Nexus Mall. 2004 is when this mall was launched, and it was the first mall in Bangalore. And when we opened our first store, and second or third store, we came to this mall, and then they said that only brands can come into this mall, and destiny says that this.